ಈಗ ತಾನೇ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾದಂಥ 3 ಜನರಿಗೆ ಓಟನ್ನು ಹಾಕಿ ಬಂದಿದ್ದೀವಿ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ 3 ಜನ ಅಭ್ಯರ್ಥಿಗಳು ಗೆದ್ದು ಬರ್ತಾರೆ. ಸಾಯಂಕಾಲ ಅವರೊಟ್ಟಿಗೆ ನಾವೆಲ್ಲರೂ ವಿಜಯೋತ್ಸವವನ್ನು ಆಚರಣೆ ಮಾಡ್ತೀವಿ.
ಮೇಡಮ್, ಬಿಜೆಪಿ ಒಂದಷ್ಟು ಹೆಚ್ಚುವರಿ ಮತಗಳು ಕಾಂಗ್ರೆಸ್ ಪಕ್ಷ ಬಂದಿವೆ ಅಂತ ಮಾಹಿತಿ ಹೇಳಲಾಗ್ತದೆ, ನಿಮ್ಗೆ ಗೊತ್ತಾಯ್ತಾ?
ಇಲ್ಲ, ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಬಟ್ ಏನು ಇಂಡಿಪೆಂಡೆಂಟಾಗಿ ಆರಿಸಿ ಬಂದಿದ್ದಾರೆ ಅವರು 3 ಜನ ಕೂಡ ನಮ್ಮ ಪಕ್ಷದ ಒಟ್ಟಿಗಿದ್ದಾರೆ, ನಮ್ಮ ಅಭ್ಯರ್ಥಿಗಳಿಗೆ ಮತದಾನವನ್ನು ಮಾಡ್ತಾರೆ. Thank you. ಈಗ ತಾನೇ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾದಂಥ 3 ಜನರಿಗೆ ಓಟನ್ನು ಹಾಕಿ ಬಂದಿದ್ದೀವಿ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ 3 ಜನ ಅಭ್ಯರ್ಥಿಗಳು ಗೆದ್ದು ಬರ್ತಾರೆ. ಸಾಯಂಕಾಲ ಅವರೊಟ್ಟಿಗೆ ನಾವೆಲ್ಲರೂ ವಿಜಯೋತ್ಸವವನ್ನು ಆಚರಣೆ ಮಾಡ್ತೀವಿ.
ಮೇಡಮ್, ಬಿಜೆಪಿ ಒಂದಷ್ಟು ಹೆಚ್ಚುವರಿ ಮತಗಳು ಕಾಂಗ್ರೆಸ್ ಪಕ್ಷ ಬಂದಿವೆ ಅಂತ ಮಾಹಿತಿ ಹೇಳಲಾಗ್ತದೆ, ನಿಮ್ಗೆ ಗೊತ್ತಾಯ್ತಾ?
ಇಲ್ಲ, ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಬಟ್ ಏನು ಇಂಡಿಪೆಂಡೆಂಟಾಗಿ ಆರಿಸಿ ಬಂದಿದ್ದಾರೆ ಅವರು 3 ಜನ ಕೂಡ ನಮ್ಮ ಪಕ್ಷದ ಒಟ್ಟಿಗಿದ್ದಾರೆ, ನಮ್ಮ ಅಭ್ಯರ್ಥಿಗಳಿಗೆ ಮತದಾನವನ್ನು ಮಾಡ್ತಾರೆ. Thank you.